ಹ್ಮ್.
ನಿನಗೆ ವಯಸ್ಸು ಎಷ್ಟಿರ್ಬೋದು?
ಯಾಕೆ ಕೇಳ್ತಾ ಇದ್ದೀರಿ?
ಸುಮ್ಮನೆ ತಿಳ್ಕೊಬೇಕಂತ ಕೇಳಿದ್ನೆ.
40.
ಓ, 40?
ಹ್ಮ್.
ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ವೇ? ನೋಡೋಕ್ಕೆ 25 ಇಂದ 30 ಥರನೇ ಅನಿಸ್ತಾ ಇದೆ.
ಹ್ಮ್.
ಔ
ಅಯ್ಯೋ, ಹೋಗಿ ಇಷ್ಟೊತ್ತಾಯ್ತಲ್ಲ, ಒಂದು ವೇಳೆ ಮಾತಾಡಿ ಕರೆಕ್ಟ್ ಮಾಡ್ಬಿಡ್ತಾನೋ.
ಪಾ, ನೋಟನೇ ಸುಡುತ್ತೆ. ದಾಹಕ್ಕೆ ನೀರು ಕುಡಿಯೋಣ ಅಂತ ಇಲ್ಲಿಗೆ ಬಂದೆ. ದಾಹನೇ ತೀರ್ತಾ ಇಲ್ಲ.
ತುಂಬ ಹೊತ್ತು ಮಾತಾಡ್ತಾ ಇದ್ದಾನಲ್ಲ, ಹಂಗೇನು ಮಾತಾಡ್ತಾ ಇರ್ತಾನೆ? ಸರಿ, ಅಲ್ಲೇ ಹೋಗಿ ನೋಡೋಣ. ಹ್ಞೂ ಹ್ಞೂ.
ನಿನಗೆ ಎಷ್ಟು ಜನ ಮಕ್ಕಳು?
ಹ್ಮ್. 6.
ಆರಾ?
ಲೇ, ಏನೋ ಮಾತಾಡ್ತಿದ್ಯಾ? ನೀರು ಕುಡಿಯಕ್ಕೆ ತಾನೇ ಇಲ್ಲಿ ಬಂದೆ, ಕುಡ್ದಾಯ್ತಾ?
ಹ್ಞೂ.
ಹೋಗಿ ಮೇಲ್ಗಡೆ, ರಾಕಿ ಕರೀತಾ ಇದ್ದಾನೆ.
ಹಾಂ, ಹೋಗ್ತೀನಿ ಹೋಗ್ತೀನಿ.
ಹ್ಞೂ.
ಹ್ಞೂ.
ತುಂಬ ಹಶು ಆಗ್ತಾ ಇದೆ, ಲೇಟ್ ಆಗುತ್ತಾ?
ಸ್ವಲ್ಪ ವೆಯ್ಟ್ ಮಾಡಿ, ಬೇಗನೆ ಮುಗಿಸ್ಬಿಡ್ತೀನಿ.
ಓಕೆ, ನೀನು ಹೇಳಿದ್ರೆ ಸರಿನೇ. ಹೌದು, ಅವ್ನು ನಿನ್ನ ಹತ್ರ ಏನು ಕೇಳ್ದ?
ನನ್ಗೆ ಎಷ್ಟು ಮಕ್ಳು ಅಂತ ಕೇಳಿದ್ರು.
ಸ್ಟುಪಿಡ್, ಬುದ್ಧಿನೇ ಇಲ್ಲ ಅವನಿಗೆ. ನಿನ್ನ ನೋಡಿದ್ರೆ ಮದುವೆ ಆಗಿರೋ ಥರನ ಕಾಣಿಸ್ತಿದೆ. ಲೈಟಾಗಿ ಸ್ಲಿಮ್ ಆಗಿದ್ರೆ ಬಾಲಿವುಡ್ ಹೀರೋಯಿನ್ ಥರ ಕಾಣಿಸ್ತೀರಾ. ಅವನು ಹಂಗೇನೆ, ಸ್ವಲ್ಪ ಸುಂದರವಾಗಿದ್ರೇನೆ ಲೈನ್ ಆಗ್ತಾನೆ.
ಹ್ಮ್.
ಒಂದು ಹೆಣ್ಣು ಇಷ್ಟು ಸುಂದರವಾಗಿದ್ರೆ ಎಲ್ಲ ಗಂಡಸರಿಗೂ ಲೈನ್ ಹೊಡಿಬೇಕು ಅಂತಾನೆ ಅನ್ಸುತ್ತೆ. ಹೌದು, ನಿನಗೆ ಮದುವೆ ಆಯ್ತಾ? ಕೇಳ್ತಾ ಇದ್ದೀನಿ ತಾನೆ, ಮದುವೆ ಆಯ್ತಾ ಇಲ್ವಾ?
ಹ್ಮ್. ಆಯ್ತ್ರಿ.
ನಿನ್ ಗಂಡ ತುಂಬಾ ಅದೃಷ್ಟವಂತ.
ಹ್ಮ್.
ನಿನ್ನನ್ನ ಈ ಥರ ಕೆಲ್ಸ ಕಳಿಸ್ಬಿಟ್ಟು ಅವನೇನ್ ಮಾಡ್ತಿದ್ದಾನೆ?
ಇನ್ನೊಬ್ಳನ್ನ ಎಳ್ಕೊಂಡು ಓಡೋಗ್ಬಿಟ್ಟ.
ಇಂಥ ಒಂದು ಬ್ಯೂಟಿಯನ್ನ ಆ ದೇವ್ರ ಕೈಯಲ್ಲಿ ಕೊಟ್ರೆ ಭಾರ ತಡಿಯಕ್ಕಾಗಲ್ವಲ್ಲ. ಸರಿ, ನಿನ್ ನಂಬರ್ ಹೇಳು.
ಹ್ಮ್. ನನ್ನ ಹತ್ರ ಫೋನೆಲ್ಲ ಏನೂ ಇಲ್ಲ.
ಏನೋ ಫೋನ್ ಇಲ್ವಾ?
ಹ್ಮ್.
ನಿಜನಾ? ದೇವತೆ, ಈ ಥರ ಸುಳ್ಳು ಹೇಳ್ಬಾರ್ದು.
ಹ್ಮ್.
ಓಕೆ, ನಾಳೆ ನಿನಗೆ ಒಂದು ಹೊಸ ಮೊಬೈಲ್ ಈಸ್ಕೊಡ್ತೀನಿ. ಅವಾಗ ಅವಾಗ ಇಬ್ಬರು ಮಾತಾಡ್ಕೊಳ್ಳೋಣ. ಹಾಂ ಹಾಂ.
ಹ್ಮ್.
ಅಯ್ಯಯ್ಯೋ, ಬಂದ್ಬಿಟ್ನಲ್ಲ.
ಹ್ಮ್.
ಅಡಿಗೆ ರೆಡಿ ಆಯ್ತಾ ಅಂತ ನೋಡೋಕೆ ಬಂದೆ ಮಚ್ಚ.
ರೆಡಿ ಆಗೋಯ್ತಾ?
ರೆಡಿ ಆಗ್ತಿದೆ, ನೀನೇ ಹೋಗಿ ನೋಡು.
ಹ್ಮ್.
ಸಂಬಳ ಎಷ್ಟು ಅಂತ ಕೇಳ್ದಿರಾನೆ ಬಂದ್ಬಿಟ್ಟೆ.
ಏನಂದ್ರಿ?
ಎಷ್ಟು ಕೇಳ್ತೀಯಾ?
ನೀವೆಷ್ಟು ಕೊಡ್ತೀರಾ?
ತಿಂಗ್ಳಿಗಾ ಇಲ್ಲ ಎಲ್ಲದಕ್ಕೂ ಸೇರ್ಸಿನಾ?
ಅರ್ಥ ಆಗಿಲ್ವಲ್ಲ?
ಇಲ್ಲ, 3 ತಿಂಗಳಿಗೂ ಸೇರಿಸಿ ತಗೋತೀಯಾ ಇಲ್ಲ?
ಅದ್ ನಿಮ್ಮಿಷ್ಟ.
ಸರಿ, ಒಂದು ತಿಂಗಳಿಗೆ 10,000 ರೂಪಾಯಿ ಕೊಡ್ತೀನಿ, ಓಕೆನಾ? ನಿನಗೆ ಬೇರೆ ಏನಾದರೂ ಸಮಸ್ಯೆ ಇದ್ರೆ ನನ್ನ ಹತ್ರ ಹೇಳು, ನಾನು ನೋಡ್ಕೋತೀನಿ. ನಮ್ಮಪ್ಪ ಸೇರಿಸಿಟ್ಟಿರೋ ದುಡ್ಡೆಲ್ಲನೂ ನಿಮ್ಮ ಥರ ಸುಂದರವಾದ ಹುಡುಗಿರಿಗೆ ಖರ್ಚು ಮಾಡೋದಕ್ಕೆ.
ಅದೆಲ್ಲ ನನ್ಗೇನ್ ಬೇಡ.
ಕೇಳ್ದಿರ ಈ ಪ್ರಪಂಚದಲ್ಲಿ ಏನೂ ಸಿಗೋದಿಲ್ಲ, ಕೇಳಿದ್ರೂ ಕೊಡೋರು ಇಲ್ಲಿ ಯಾರೂ ಇಲ್ಲ. ಆದರೆ ನಾನು ಹಂಗಲ್ಲ. ಗಂಡ ಇಲ್ಲದೆ ಒಂಟಿಯಾಗಿ ಬಾಳೋದು ತುಂಬ ಕಷ್ಟ ಅಲ್ಲ? ನಾನು ಕೊಡೋ ಬರೀ 10,000 ರೂಪಾಯಿ ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ?
10 ನಿಮಿಷದಲ್ಲಿ ಅಡಿಗೆ ರೆಡಿ ಆಗ್ಬಿಡುತ್ತೆ. ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ.
ಹ್ಞೂ ಹ್ಞೂ
ಬೇವರ್ಸಿ ನನ್ ಮಕ್ಳ, ನನ್ನ ಹತ್ರನೇ ಆಟ ಆಡ್ತೀರಾ?
ಅಯ್ಯೋ, ರಂಜಿತಾ ಮಾಡಿರೋ ಅಡಿಗೆ ವಾಸನೆ ಈ ಊರೆಲ್ಲ ಪರಿಮಳ ಬೀರುತ್ತನ್ಸುತ್ತೆ. ಏನಂತೀಯ?
<laughs>
ಅವನಿಗೆ ಸ್ವಲ್ಪ ಹಾಕು.
ಹಾ, ಹಾಕಾಕು. ಹಾ, ಸಾಕು.
ಏನ್ ಟೇಸ್ಟು ರಂಜಿತಾ. ನೀನ್ ಮಾತ್ರ ಏರಿಯಾದಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡಿದೆ ಅನ್ಕೋ, 24 ಅವರ್ಸ್ ಬ್ಯುಸಿಯಾಗಿರುತ್ತೆ. ಏನ್ ಮಗ, ಏನೂ ಹೇಳ್ದೇನೆ ತಿಂತಿದ್ದೀರಾ?
ತುಂಬ ಟೇಸ್ಟ್ ಆಗಿದೆ ಕಣೋ. ಇದಕ್ಕಿಂತ ಬೇರೆ ಏನು ಹೇಳ್ಬೇಕು?
ಹ್ಮ್ ಹ್ಮ್
ರಂಜಿತಾ, ನೀನು ಅಡಿಗೆ ರುಚಿಗೆ ಎಷ್ಟು ಕೊಟ್ರು ಸಾಲಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತಿಂದು ನಾಲ್ಗೆ ಸತ್ತೋಗುತ್ತೆ ಅಂತ ಅನ್ಕೊಂಡೆ. ನಮ್ ಲಕ್ಕು ನೀನೇ ಹುಡ್ಕೊಂಬಂದೆ. ರಂಜಿತನ್ ಕೈಯಲ್ಲಿ ವಿಷ ಕೊಟ್ರು ಕೂಡ ಅದು ಅಮೃತ ಥರನೇ ಇರುತ್ತೆ ಅಲ್ವಾ ಮಚ್ಚ?
ಏಯ್, ನೀರು ಕುಡಿಯೋ. ಏಯ್, ನೀರನ್ನು ತೆಗೆದು ಕುಡಿಯೋ.
ಲೈ, ನಿಧಾನಕ್ಕೆ ತಿನ್ಬೋದಲ್ಲ.
ಊಟ ರುಚಿಯಾಗಿದೆ ಅಂತೇಳಿ ಉಸಿರು ಕಟ್ಕೊಂಡು ತಿಂತೀಯಾ?
ಲೈ, ಮೊದಲು ನೀರು ಕುಡಿಯೋ.
ಕುಡಿಯೋ, ಮೊದಲು ನೀರನ್ನ ಕುಡಿಯೋ.
ಆ? ಏಯ್, ನಿನಗೇನಾಯ್ತು? ಏಯ್, ಏನಾಯ್ತು ಅಂತ ಕೇಳ್ತಾ ಇದೀನಲ್ಲ. ರಂಜಿತಾ, ಅಡಿಗೆ ಮಾಡುವಾಗ ಅಲ್ಲಿ ಏನಾದ್ರೂ ಬಿದ್ಬಿಡ್ತಾ? ಯಾಕೆ ಎಲ್ಲರೂ?
ಹ್ಮ್. ಹ್ಮ್. ಏನ್ ಮಕ್ಳ, ಗಂಟ್ಲು ತಡೀತಾ ಇದ್ಯಾ?
ಅಯ್ಯೋ, ಆಗ್ತಾ ಇಲ್ವೇ?
ಸಾರಲ್ಲಿ ಹಲ್ಲಿ ಏನು ಬಿದ್ದಿಲ್ಲ, ನಾನೇ ವಿಷ ಹಾಕ್ದೆ. ನಾನು ಎಲ್ಲೆಲ್ಲ ನಿಮ್ಮನ್ನ ಹುಡುಕ್ದೆ ಅಂತ ಗೊತ್ತಾ?
ಏಯ್,
ದುಡ್ಡು ದುಡ್ಡು ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ನಿಮ್ ಥರ ಮಕ್ಳನ್ನ ತಿದ್ದಕ್ಕೆ ಆಗಲ್ವೋ? ನಿಮ್ಮಿಂದ ನಾನು ಯಾವಾಗ್ಲೂ ಸತ್ತು ಹೋಗ್ಬಿಟ್ಟೆ. ಇವತ್ತು ನಿಮ್ಮಪ್ಪನ ಹತ್ರ ಇರೋ ದುಡ್ಡು, ಆಸ್ತಿ, ಅಧಿಕಾರ ಯಾವ್ದೂನು ನಿಮ್ಮನ್ನ ಕಾಪಾಡಲ್ಲ.
ಯಾರೇ ನೀನು? ನಮ್ಮನ್ನ ಯಾಕೆ ಸಾಯ್ಸಕ್ ನೋಡ್ತಾ ಇದೀಯಾ?
ಏ, ನೀವು ಸಾಯಕ್ಕಿಂತ ಮೊದಲು ನಾನು ಯಾರಂತ ತಿಳ್ಕೊಂಡೇ ಸಾಯ್ತೀರಾ.
ನಮ್ಮ ಅಪ್ಪನ ಮಾತ್ರ ಗೊತ್ತಾಯ್ತು ಅಂದ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ ಕಣೆ. ಏನ್ ಮಾಡ್ತೀನಿ ನೋಡು.
ಯಾರ್ಗೋ ಫೋನ್ ಮಾಡ್ತೀಯಾ? ನಿಮ್ಮ ಅಪ್ಪನಿಗ, ಪೊಲೀಸ್ಗ? ಹಾ, ಹೇಳೋ, ನಾನೇ ಮಾಡ್ತೀನಿ.
ಏಯ್, ನೀನ್ ಯಾರು ಅಂತ ಕೇಳ್ತಾ